ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಮಹಾರಾಷ್ಟ್ರ ಚುನಾವಣೆಯ ಭರ್ಜರಿ ಗೆಲುವು ಬಿಜೆಪಿಯ ಶಕ್ತಿಯನ್ನು ರಾಷ್ಟ್ರಮಟ್ಟದಲ್ಲೂ ಕೂಡ ಹೆಚ್ಚು ಮಾಡಿದೆ. ಮಹಾರಾಷ್ಟ್ರದಲ್ಲಿ ಗೆದ್ದಿರುವಂತಹ ಬಿಜೆಪಿಗೆ ಶಕ್ತಿ ಈಗ ಡಬಲ್ ಆಗಿದೆ. ಯಾಕೆಂದರೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ತೋರಿದಂತಹ ಪರ್ಫಾರ್ಮೆನ್ಸ್ನಿಂದಾಗಿ ಈಗ ದೇಶದಲ್ಲಿ ಬಿಜೆಪಿಯ ಹವಾ ಕಡಿಮೆ ಆಗ್ತಾ ಇದೆ. ಕಾಂಗ್ರೆಸ್ ಎಡ್ಜಿಗೆ ಬಂದು ಕುಳಿತುಕೊಳ್ತಾ ಇದೆ. ಮುಂದಿನ ಬಾರಿ ಅವರದ್ದೇ ಸರ್ಕಾರ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಬಿಜೆಪಿ ದಾಖಲಿಸಿದಂತಹ ಗೆಲುವು ಬಹಳ ಅಂದರೆ ಬಹಳ ಶಕ್ತಿಯನ್ನು ಕೊಟ್ಟಿದೆ. ಈಗ ಅಂತಹದ್ದೇ ಮತ್ತೊಂದು ಚುನಾವಣೆ ಎದುರಾಗ್ತಾ ಇದೆ, ಅದು ದೆಹಲಿಯ ಚುನಾವಣೆ. ಗೆಳೆಯರೆ, ದೆಹಲಿ ಪೂರ್ಣ ರಾಜ್ಯವಲ್ಲದೆ ಇದ್ದರೂ ಕೂಡ, ಕೇಂದ್ರಾಡಳಿತ ಪ್ರದೇಶ ಆದರೂ ಕೂಡ ದೆಹಲಿ ಗೆಲ್ಲೋದು ಎಲ್ಲ ಪಕ್ಷಗಳಿಗೂ ಅದೊಂದು ಪ್ರತಿಷ್ಠೆ. ಯಾಕೆಂದರೆ ಅದು ರಾಷ್ಟ್ರ ರಾಜಧಾನಿ ಅನ್ನುವಂತಹ ಕಾರಣಕ್ಕಾಗಿ. ಆ ಕಾರಣಕ್ಕಾಗಿಯೇ ದೆಹಲಿಯ ಚುನಾವಣೆ ಬಹಳ ಅಂದರೆ ಬಹಳ ಈಗ ರಾಷ್ಟ್ರದ ಗಮನವನ್ನು ಸೆಳೀತಾ ಇದೆ. ಅದರಲ್ಲೂ ಕೂಡ ಈ ಬಾರಿ Arvind Kejriwal ಅವರು ಆರೋಪಗಳನ್ನು ಎದುರಿಸಿ ಜೈಲಿಗೆ ಹೋಗಿ ಬಂದು ಈಗ ಚುನಾವಣೆಯನ್ನು ಎದುರಿಸ್ತಾ ಇರೋದಿದೆಯಲ್ಲ, ಇದು ಬಹಳ ಅಂದರೆ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಇಂತಹ ಸಂದರ್ಭದಲ್ಲಿ ದೆಹಲಿಯಲ್ಲಿ ಸಿ ವೋಟರ್ಸ್ ಒಂದು ಸಮೀಕ್ಷೆಯನ್ನು ಮಾಡಿದೆ. ಆ ಸಮೀಕ್ಷೆಯ ವರದಿಗಳು ಈಗ ಬಹಿರಂಗ ಆಗಿದೆ. ಗೆಳೆಯರೆ, ಸಿ ವೋಟರ್ಸ್ ಡೈರೆಕ್ಟಾಗಿ ಇಲ್ಲಿ ಕಾಂಗ್ರೆಸ್ ಇಷ್ಟು ಸೀಟನ್ನು ಗೆಲ್ಲುತ್ತೆ, ಬಿ ಜೆ ಪಿ ಇಷ್ಟು ಸೀಟನ್ನು ಗೆಲ್ಲುತ್ತೆ, ಆಮ್ ಆದ್ಮಿ ಇಷ್ಟು ಸೀಟನ್ನು ಗೆಲ್ಲುತ್ತೆ ಅಂತ ನೇರವಾಗಿ ಹೇಳದೇ ಇದ್ದರೂ ಕೂಡ ಒಂದಷ್ಟು ಪ್ರಶ್ನೆಯನ್ನು ಅಲ್ಲಿನ ಜನರಿಗೆ ಕೇಳಲಾಗಿತ್ತು. ಅಂದರೆ ಮೂಡ್ ಆಫ್ ದೆಹಲಿ ಯಾವ ತರಹ ಇದೆ, ದೆಹಲಿಯ ಚಿತ್ರಣ ಈಗ ಹೇಗಿದೆ ಅನ್ನೋದು ಈ ಒಂದಷ್ಟು ಪ್ರಶ್ನೆಗಳಿಂದ ಗೊತ್ತಾಗತ್ತೆ. ಹಾಗಾಗಿ ಇಲ್ಲಿ ಯಾರು ಗೆಲ್ಲಬಹುದು ಅಥವಾ ಯಾರು ಸೋಲಬಹುದು ಅನ್ನೋದನ್ನು ನಾವು ಈಸಿಯಾಗಿ ಊಹೆ ಮಾಡಬಹುದು. ಗೆಳೆಯರೆ, ಸಿ ವೋಟರ್ಸ್ ದೆಹಲಿಯ ಜನರಿಗೆ ಕೇಳಿದಂತಹ ಪ್ರಶ್ನೆ ಮತ್ತು ಅದಕ್ಕೆ ಬಂದಂತಹ ಉತ್ತರಗಳ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ದೆಹಲಿಯಲ್ಲಿ ಸಿ ವೋಟರ್ ಕೇಳಿದಂತಹ ಮೊದಲನೇ ಪ್ರಶ್ನೆ ಏನಾಗಿತ್ತು ಅಂದರೆ, ಮಹಾರಾಷ್ಟ್ರ ಮತ್ತು ಹರಿಯಾಣ ಮತ್ತು ಜಾರ್ಖಂಡ್ ಚುನಾವಣೆಯ ರಿಸಲ್ಟ್ಗಳಿವೆಯಲ್ಲ, ಅದು ದೆಹಲಿಯ ಚುನಾವಣೆಯ ಮೇಲೆ ಎಫೆಕ್ಟ್ ಆಗುತ್ತಾ ಅಂತ ಕೇಳಲಾಗಿತ್ತು. ಆ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾರೆ. ನಲವತ್ತೇಳು ಪರ್ಸೆಂಟ್ ಜನರು ಹೌದು, ಎಫೆಕ್ಟ್ ಆಗಿಯೇ ಆಗತ್ತೆ ಅಂತ. ಇನ್ನು ಇಪ್ಪತ್ತೆಂಟು ಪರ್ಸೆಂಟ್ ಜನರು ಇಲ್ಲ, ಎಫೆಕ್ಟ್ ಆಗೋದಿಲ್ಲ ಅಂತ ಕೊಟ್ಟರೆ, ಇನ್ನು ಹದಿನೆಂಟು ಪರ್ಸೆಂಟ್ ಜನರು ಆದರೂ ಆಗಬಹುದು, ಇಲ್ಲ ಆಗದೇನೂ ಇರಬಹುದು, ಅಂದರೆ ಅಡ್ಡಗೋಡೆಯ ಮೇಲೆ ದೀಪವನ್ನು ಇಟ್ಟಿದ್ದಾರೆ. ಗೆಳೆಯರೆ, ಇಲ್ಲಿ ಮಹಾರಾಷ್ಟ್ರ ಹರಿಯಾಣದ ಚುನಾವಣೆಯ ಎಫೆಕ್ಟ್ ಆಗತ್ತೆ ಅಂತ ನಲವತ್ತೇಳು ಪರ್ಸೆಂಟ್ ಜನ ಹೇಳಿದ್ದಾರೆ. ಅಂದರೆ ಜನರ ಒಲವು ಈ ಒಂದು ಪ್ರಶ್ನೆಯಿಂದ ಗೊತ್ತಾಗತ್ತೆ. ಸ್ವಲ್ಪ ಈಗ ಆಪ್ನಿಂದ ಬಿ ಜೆ ಪಿಯತ್ತ ವಾಲಿದೆ ಅನ್ನೋದು ಈ ಒಂದು ಪ್ರಶ್ನೆಗೆ ಕೊಟ್ಟಿರುವಂತಹ ಜನರ ಉತ್ತರದಿಂದ ಗೊತ್ತಾಗತ್ತೆ. ಅಂದರೆ ನಲವತ್ತೇಳು ಪರ್ಸೆಂಟ್ ಜನರು ಇದಕ್ಕೆ ಹೌದು, ಎಫೆಕ್ಟ್ ಆಗತ್ತೆ ಅಂತ ಹೇಳಿದ್ದಾರೆ. ಇನ್ನು ಎರಡನೇ ಪ್ರಶ್ನೆ ಅಲ್ಲಿನ ಜನರಿಗೆ ಕೇಳಲಾಗಿದ್ದು, ಮಹಾರಾಷ್ಟ್ರ ಗೆಲುವು ಬಿ ಜೆ ಪಿಯ ಶಕ್ತಿಯನ್ನು ಹೆಚ್ಚಿದೆಯಾ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಒಂದು ಪ್ರಶ್ನೆಗೆ ನಲವತ್ತೇಳು ಪರ್ಸೆಂಟ್ ಜನರು ಹೌದು, ಬಿ ಜೆ ಪಿಯ ಶಕ್ತಿ ಮಹಾರಾಷ್ಟ್ರ ಗೆಲುವಿನಿಂದ ಹೆಚ್ಚಾಗಿದೆ ಅನ್ನುವಂತಹ ಉತ್ತರವನ್ನು ಕೊಟ್ಟಿದ್ದಾರೆ. ಇಪ್ಪತ್ತೆಂಟು ಪರ್ಸೆಂಟ್ ಜನರು ಇಲ್ಲ, ಯಾವುದೇ ರೀತಿಯಾಗಿರುವಂತಹ ಶಕ್ತಿ ಹೆಚ್ಚಾಗಿಲ್ಲ, ದೆಹಲಿಯಲ್ಲಿ ಅದು ವರ್ಕೌಟ್ ಕೂಡ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅದರಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಜನರು ವರ್ಕೌಟ್ ಆದರೂ ಆಗಬಹುದು, ವರ್ಕೌಟ್ ಆಗದೇನೂ ಇರಬಹುದು ಅನ್ನುವಂತಹ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಎರಡು ಪ್ರಶ್ನೆಗಳ ಒಂದು ತಾಳೆಯನ್ನು ಹಾಕಿ ನೋಡಿದಾಗ ಗೊತ್ತಾಗುತ್ತೆ, ಈ ಎರಡು ಪ್ರಶ್ನೆಗಳಿಂದ ಜನರ ಮನಸ್ಸು ಈಗ ಬಿ ಜೆ ಪಿಯತ್ತ ವಾಲ್ತಾ ಇದೆ, ದೆಹಲಿ ಜನರ ಮನಸ್ಸು ಈಗ ಬಿ ಜೆ ಪಿಯತ್ತ ವಾಲ್ತಾ ಇದೆ ಅಂತ ಕೊಟ್ಟಿದ್ದಾರೆ. ಇನ್ನು ಮೂರನೇ ಪ್ರಶ್ನೆ ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದು ಏನು ಅಂದರೆ, ಈ ಫ್ರೀ ಬೇಸ್ ಅಂದರೆ ಕರ್ನಾಟಕದ ಭಾಷೆಯಲ್ಲಿ ಹೇಳೋದಾದರೆ ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟರೆ ದೆಹಲಿ ಚುನಾವಣೆ ಮೇಲೆ ಎಫೆಕ್ಟ್ ಆಗುತ್ತಾ? ಅಂದರೆ ಯಾವ ಪಕ್ಷ ಹೆಚ್ಚು ಗ್ಯಾರಂಟಿಗಳನ್ನು ಕೊಡುತ್ತಲ್ಲ, ಹೆಚ್ಚು ಉಚಿತ ಯೋಜನೆಗಳನ್ನು ತರುತ್ತಲ್ಲ, ಆ ಪಕ್ಷಕ್ಕೆ ಓಟ್ ಎಷ್ಟು ಜನ ಹಾಕ್ತಾರೆ ಅಂದರೆ ಗ್ಯಾ ಒಟ್ಟಾರೆಯಾಗಿ ಒಂದು ಸಿಂಪಲ್ ಆಗಿ ಹೇಳೋದಾದರೆ ಗ್ಯಾರಂಟಿ ಯೋಜನೆಗಳು ದೆಹಲಿಯಲ್ಲಿ ವರ್ಕೌಟ್ ಆಗುತ್ತಾ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದರಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಜನರು ಹೌದು, ದೆಹಲಿಯಲ್ಲೂ ಕೂಡ ಗ್ಯಾರಂಟಿ ಸ್ಕೀಮ್ಗಳು ವರ್ಕೌಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಇಪ್ಪತ್ತೇಳು ಪರ್ಸೆಂಟ್ ಜನರು ಆದರೂ ಆಗಬಹುದು, ಇಲ್ಲ ಅಂದರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಹತ್ತೊಂಬತ್ತು ಪರ್ಸೆಂಟ್ ಜನರಿದ್ದಾರಲ್ಲ, ಗ್ಯಾರಂಟಿ ಸ್ಕೀಮ್ಗಳು ಇಲ್ಲಿ ವರ್ಕೌಟ್ ಆಗೋದಿಲ್ಲ ಅಂತ ಹೇಳಿದ್ದಾರೆ. ನನಗೆ ಕೇಳಿದ್ರೆ ಗೆಳೆಯರೆ, ಈ ಹತ್ತೊಂಬತ್ತು ಪರ್ಸೆಂಟ್ ಜನರಿದ್ದಾರಲ್ಲ ಅವರು ನಿಜವಾದಂತಹ ಭಾರತೀಯ ಪ್ರಜೆಗಳು ಅಂತ ಹೇಳ್ಬೋದು. ಯಾಕೆಂದರೆ ಗ್ಯಾರಂಟಿಗಳನ್ನು ನೋಡಿ ಯಾವ ಪಕ್ಷ ಎಷ್ಟು ಆಫರ್ ಕೊಡುತ್ತೆ ಅನ್ನೋದನ್ನು ನೋಡಿ ಓಟ್ ಹಾಕೋರಿದ್ದಾರಲ್ಲ, ಅದು ನಿಜಕ್ಕೂ ಕೂಡ ದೇಶಕ್ಕೆ ಮಾರಕ, ಅದು ಸೈಡ್ಗಿರಲಿ. ಇನ್ನು ಮಹಾರಾಷ್ಟ್ರ ಮತ್ತು ಹರಿಯಾಣ ಚುನಾವಣೆಗಳಲ್ಲಿ ಬಹಳ ಸೌಂಡ್ ಮಾಡಿದ್ದು, ಅದರಲ್ಲೂ ಮಹಾರಾಷ್ಟ್ರ ಅಲ್ಲಿ ಬಹಳ ಸೌಂಡ್ ಮಾಡಿದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಘೋಷಣೆ ಏಕ್ ಹೈತೋ ಸೇಫ್ ಹೈ ಅಂತ, ಯೋಗಿ ಆದಿತ್ಯನಾಥ್ ಅವರ ಬಟೆಂಗೆ ತೋ ಕಟೆಂಗೆ ಅನ್ನುವಂತಹ ಈ ಘೋಷಣೆಗಳು ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿದವು. ಅಲ್ಲಿರುವಂತಹ ಹಿಂದೂಗಳನ್ನು ಒಗ್ಗೂಡಿಸುವಲ್ಲಿ ಯಶಸ್ವಿ ಆದವು. ಅಂದರೆ ಆ ತರಹದ ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ. ಏನು ಅಂದರೆ, ಹಿಂದೂಗಳು ಒಗ್ಗಟ್ಟಾದರೆ ಅದು ಬಿ ಜೆ ಪಿಗೆ ಮತ್ತು ದೆಹಲಿ ಎಲೆಕ್ಷನ್ ಮೇಲೆ ಪರಿಣಾಮ ಬೀರುತ್ತಾ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದರಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಜನರು ಹೌದು ಪರಿಣಾಮ ಬೀರುತ್ತೆ ಅಂತ ಹೇಳಿದ್ರೆ, ಇಪ್ಪತ್ತೆರಡು ಪರ್ಸೆಂಟ್ ಜನರು ಇಲ್ಲ, ಯಾವುದೇ ರೀತಿಯಾಗಿರುವಂತಹ ಪರಿಣಾಮ ಬೀರೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಹತ್ತೊಂಬತ್ತು ಪರ್ಸೆಂಟ್ ಜನರು ಬಿದ್ದರೂ ಬೀಳಬಹುದು ಅನ್ನುವಂತಹ ಉತ್ತರವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಜನರು ಏನು ಪರಿಣಾಮ ಬೀರುತ್ತೆ ಅಂತ ಹೇಳಿದ್ದಾರಲ್ಲ, ಇವು ಕನ್ಫರ್ಮ್ ಆಗಿ ಬಿ ಜೆ ಪಿಯ ಓಟ್ಗಳಾಗಿ ಕನ್ವರ್ಟ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇನ್ನು ಗೆಳೆಯರೆ, ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, ಲೋಕಲ್ ವಿಚಾರಗಳು ಈ ಬಾರಿ ಚುನಾವಣೆಯಲ್ಲಿ ಜಾಸ್ತಿ ಸೌಂಡ್ ಮಾಡುತ್ವಾ ಅಥವಾ ರಾಷ್ಟ್ರೀಯ ವಿಚಾರಗಳು ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡುತ್ವಾ, ಈ ಒಂದು ವಿಚಾರಗಳು ಎಫೆಕ್ಟ್ ಆಗುತ್ತಾ ಚುನಾವಣೆ ಮೇಲೆ ಅನ್ನುವಂತಹ ವಿಚಾರವನ್ನು ಕೇಳಿದ್ದಾರೆ. ಅದರಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಜನರು ಲೋಕಲ್ ವಿಚಾರಗಳು ಈ ಬಾರಿ ಚುನಾವಣೆಯಲ್ಲಿ ಬಹಳ ಸೌಂಡ್ ಮಾಡುತ್ತೆ, ಅದೇ ಮೇ ಮೇಜರ್ ಪಾಯಿಂಟ್ ಆಗುತ್ತೆ. ಯಾಕೆಂದರೆ ದೆಹಲಿಯಲ್ಲಿ ಲೋಕಲ್ ವಿಚಾರಗಳು ಬಹಳ ಇವೆ. ಒಂದು ಅಲ್ಲಿನ ವಾತಾವರಣದ ವಿಚಾರ ಇರಬಹುದು, ಅದಾದ ಮೇಲೆ ಅಲ್ಲಿನ ಅತಿಯಾದ ಟ್ರಾಫಿಕ್ ಕಿರಿಕಿರಿಯ ವಿಚಾರ ಇರ್ಬೋದು, ನಿರುದ್ಯೋಗ ಸಮಸ್ಯೆ ಇರ್ಬೋದು, ಈ ರೀತಿಯಾಗಿ ಬಹಳ ಸಮಸ್ಯೆಗಳಿವೆ. ಹಾಗಾಗಿ ಲೋಕಲ್ ವಿಚಾರಗಳೇ ಬಹಳ ಈ ಬಾರಿ ಚರ್ಚೆಗೆ ಬರುತ್ತೆ ಅಂತ ಹೇಳಿದ್ದಾರೆ ನಲವತ್ನಾಲ್ಕು ಪರ್ಸೆಂಟ್ ಜನರು. ಹದಿನಾರು ಪರ್ಸೆಂಟ್ ಜನರು ಇಲ್ಲ, ಲೋಕಲ್ ವಿಚಾರಗಳು ಚರ್ಚೆಗೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಇನ್ನು ಉಳಿದವರು ಅಡ್ಡಗೋಡೆ ಮೇಲೆ ಮೇ ಬಿ ಬಂದರೂ ಬರಬಹುದು ಅಂತ ಹೇಳಿದ್ದಾರೆ. ಗೆಳೆಯರೆ, ಈಗ ಇರುವಂತಹ ಪ್ರಮುಖವಾಗಿರುವಂತಹ ಪ್ರಶ್ನೆ ಸಿ ವೋಟರ್ಸ್ ಕೇಳಿದ್ದೇನು ಅಂದರೆ, Arvind Kejriwal ಅವರು ಅರೆಸ್ಟ್ ಆದ್ರಲ್ಲ, Arvind Kejriwal ಅವರು ಅವರನ್ನು ಅರೆಸ್ಟ್ ಮಾಡಿಸಿದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಒಂದು ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದೆ. ಅದರಲ್ಲೂ ಕೂಡ ದೆಹಲಿಯ ಪೊಲೀಸ್ ಇಲಾಖೆ ಇರೋದು ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರ ಕೈಯಲ್ಲಿ. ಹಾಗಾಗಿ ಅಮಿತ್ ಶಾ ಅವರೇ ಈ ಒಂದು ಅರೆಸ್ಟನ್ನು ಉದ್ದೇಶಪೂರ್ವಕವಾಗಿಯೇ ಮಾಡಿಸಿದ್ದಾರೆ ಅಂತ ಆಪ್ ಈಗ ಆರೋಪ ಮಾಡ್ತಾ ಇದೆಯಲ್ಲ, ಅದು ಎಫೆಕ್ಟ್ ಆಗತ್ತಾ? ಅಂದರೆ Arvind Kejriwal ಅವರು ಜೈಲಿಗೆ ಹೋಗಿ ಬಂದಿದ್ದು ಆಮ್ ಆದ್ಮಿ ಪಾರ್ಟಿಗೆ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗತ್ತೆ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದರಲ್ಲಿ ನಲವತ್ತೇಳು ಪರ್ಸೆಂಟ್ ಜನರು ಹೌದು, ಇದು ಎಫೆಕ್ಟ್ ಆಗಿಯೇ ಆಗತ್ತೆ, ಇದು ಆಪ್ಗೆ ಒಂದು ಅನುಕಂಪವನ್ನು ಸೃಷ್ಟಿಸುತ್ತೆ ಅಂತ ಹೇಳಿದ್ದಾರೆ. ಹದಿನೇಳು ಪರ್ಸೆಂಟ್ ಜನರು ಇಲ್ಲ, ಯಾವುದೇ ರೀತಿಯಾಗಿರುವಂತಹ ಎಫೆಕ್ಟ್ ಆಗಲ್ಲ ಅಂತ ಹೇಳಿದ್ರೆ, ಇಪ್ಪತ್ತಾರು ಪರ್ಸೆಂಟ್ ಜನರು ಆದರೂ ಆಗಬಹುದು ಅನ್ನುವಂತಹ ಉತ್ತರವನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ದೆಹಲಿ ಅನ್ನೋದೇನಿದೆಯಲ್ಲ ಈಗ ರಾಷ್ಟ್ರದ ಕುತೂಹಲವನ್ನು ಗಮನ ಸೆಳೀತಾ ಇದೆ. ಈ ಎಲ್ಲ ಸಮೀಕ್ಷೆಗಳು ಅಂದರೆ ಈ ಎಲ್ಲ ಪ್ರಶ್ನೆಗಳಿಂದ ವ ಬರಬೇಕಾಗಿರುವಂತಹ ಒಂದು ಫೈನಲ್ ರಿಸಲ್ಟ್ ಅಂದರೆ ಏನಾಗಬಹುದು ದೆಹಲಿಯ ಚಿತ್ರಣ ಅಂತ ಹೇಳೋದಾದರೆ, ನನಗೆ ಅನಿಸಿದ್ದೇನು ಅಂದರೆ, ಈ ಬಾರಿ ದೊಡ್ಡ ಮಟ್ಟದ ಗೆಲುವು ಅಂತ ಏನು ಈ ಹಿಂದಿನ ಚುನಾವಣೆಗಳಲ್ಲಿ ಆ Arvind Kejriwal ಅವರು ದಾಖಲಿಸಿದ್ರಲ್ಲ, ಅಷ್ಟರ ಮಟ್ಟಿನ ಗೆಲುವನ್ನು ದಾಖಲಿಸೋದು ಬಹಳ ಕಷ್ಟ ಆಗುತ್ತೆ. ಗೆದ್ದರೆ ಆಪ್ ಗೆಲ್ಲತ್ತೆ, ಆದರೆ ದೊಡ್ಡ ಗೆಲುವು ಸಾಧಿಸೋದಿಲ್ಲ. ಬಹಳ ಅಂದರೆ ಒಂದು ಮೂವತ್ತೈದರಿಂದ ನಲವತ್ತು ಸೀಟುಗಳಲ್ಲಿ ಗೆಲ್ಲಬಹುದು. ಯಾವುದೇ ಪಕ್ಷ ಗೆದ್ದರೂ ಕೂಡ ಅಷ್ಟೇ ಮೂವತ್ತೈದು ನಲವತ್ತು ಸೀಟುಗಳನ್ನು ಗೆಲ್ತಾರೆ. ಆದರೆ ಆಪ್ ಈ ಹಿಂದಿನ ಚುನಾವಣೆಗಳಲ್ಲಿ ಕ್ಲೀನ್ ಸ್ವೀಪ್ ಮಾಡಿತ್ತಲ್ಲ, ಅರವತ್ತೇಳು ಅರವತ್ತೆರಡು ಈ ರೀತಿಯಾಗಿ ದೊಡ್ಡ ಗೆಲುವನ್ನು ಸಾಧಿಸಿತ್ತಲ್ಲ, ಆ ರೀತಿಯಾಗಿರುವಂತಹ ಗೆಲುವು ಸಾಧಿಸೋದು ಕಷ್ಟ ಇದೆ ಗೆಳೆಯರೆ. Arvind Kejriwal ದೆಹಲಿಯ ಒಬ್ಬ ಪ್ರಮುಖ ನಾಯಕ, ಅದನ್ನು ನಾವು ಒಪ್ಕೊಳ್ಳೇಬೇಕು. ಯಾಕೆ ಅಂದರೆ ಈ ಹಿಂದಿನ ಚುನಾವಣೆಗಳನ್ನು ನಾವು ಗಮನಿಸಿದ್ರೆ ಗೊತ್ತಾಗುತ್ತೆ Arvind Kejriwal ಅವರ ಕ್ರೇಜ್ ದೆಹಲಿಯಲ್ಲಿ ಯಾವ ತರಹ ಇದೆ ಅಂತ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಆಯಿತು. ಚುನಾವಣೆ ಆದಾಗ ಅಲ್ಲಿ ಬಿ ಜೆ ಪಿ ಏಳಕ್ಕೇಳು ಲೋಕಸಭಾ ಸೀಟನ್ನು ಗೆಲ್ತು. ಆದರೆ ಎರಡು ಸಾವಿರದ ಹದಿನೈದರಲ್ಲಿ ವಿಧಾನಸಭಾ ಚುನಾವಣೆ ಆದಾಗ ಅಲ್ಲಿ ಬಿ ಜೆ ಪಿ ಮಖಾಡೆ ಮಲಗ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಇದೇ ತರಹ ಆಯಿತು. ಬಿ ಜೆ ಪಿ ಅಲ್ಲಿ ಲೋಕಸಭೆಯಲ್ಲಿ ಕ್ಲೀನ್ ಸ್ವೀಪ್ ಮಾಡಿದ್ರೆ ವಿಧಾನಸಭೆಯಲ್ಲಿ ಕೇವಲ ಮೂರು ಸೀಟ್ಗಳನ್ನು ಮಾತ್ರ ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಬಿ ಜೆ ಪಿಯಲ್ಲಿ ಎಲ್ಲ ಒಂದು ಲೋಕಸಭಾ ಕ್ಷೇತ್ರವನ್ನು ಗೆದ್ದಾಗಿದೆ. ಆದರೆ ಇಲ್ಲಿ Arvind Kejriwal ಅವರ ಎಫೆಕ್ಟ್ ಆಗತ್ತಾ ಅನ್ನೋದು ಕಾದು ನೋಡಬೇಕು ಗೆಳೆಯರೆ. ಒಟ್ಟಾರೆಯಾಗಿ ದೆಹಲಿಯ ಒಂದು ಚಿತ್ರಣ ಈಗ ಮೊದಲಿನ ತರಹ ಇಲ್ಲ. ಅಂದರೆ ಆಪ್ಗೆ ಏನು ಒಂದು ದೊಡ್ಡ ಮಟ್ಟದ ಕ್ರೇಜ್ ಇತ್ತಲ್ಲ, ಆ ಕ್ರೇಜ್ ಈಗ ಇಲ್ಲ. ಗೆದ್ದರೂ ಕೂಡ ಬಹಳ ಎಡ್ಜ್ನಲ್ಲಿ ಗೆಲ್ಲಬಹುದು ಅನ್ನುವಂತಹ ಒಂದು ಸಮೀಕ್ಷೆ ಈಗ ಬಹಿರಂಗ ಆಗಿದೆ. ಇದು ಗೆಳೆಯರೆ ದೆಹಲಿಯಲ್ಲಿ ಸಿ ವೋಟರ್ಸ್ ನಡೆಸಿದಂತಹ ಸಮೀಕ್ಷೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.